ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನೋಡ್ರಿ ನಮ್ಮ ಮಧ್ಯಾಹ್ನ ಊಟಕ್ಕೆ ಏನೇನು ಅಡುಗೆ ಮಾಡ್ಯಾನ ಅನ್ನೋದು ತೋರಿಸ್ತಾನೆ ನೋಡ್ರಿ. ಬಿಸಿ ಬಿಸಿ ರೊಟ್ಟಿ, ಪುಂಡಿ ಪಲ್ಯ, ಗಾಂಧೆಣ್ಣೆ ಅದ್ರಾಗ ಒಂದು ಸ್ವಲ್ಪ ಹಾಕೇನು, ಆನಂತರ ಹರ್ಬಿ ಪಲ್ಯ, ಗವಾರ್ಕಾಯಿ, ಉಳ್ಳಾಗಡ್ಡಿ, ಟೊಮ್ಯಾಟೊ, ಸೌತೆಕಾಯಿ, ಗಜ್ಜರಿ ಎಲ್ಲ ಹಾಕಿ ಪಚಡಿ ಮಾಡ್ಯಾನು. ನಮ್ಮ ಮನ್ಯಾಗ ಯಜಮಾನ್ರಿ ಒಂದಿನ ಅಕಸ್ಮಾತ್ ಲೇಟ್ ಆಗಿದ್ದರು ಯಾಕೆ ಲೇಟ್ ಎದ್ದಿ ಅಂತ ಕೇಳ್ರಿ. ಆದ್ರೆ ರೊಟ್ಟಿ ಮಾಡಲೇ ದಿವಸ ಏನಾಕತ್ತಂದ್ರೆ ಜಗಳ ಚಾಲು ಆಕತ್ರಿ. ಹಾಗಾಗಿ ಜಗಳ ಅಂದ್ರೆ ಏನು ರೀ, ನಮಗೆ ರೊಟ್ಟಿ ಬೇಕು ನೋಡಪ್ಪ, ರೊಟ್ಟಿ ಬೇಕಂದ್ರೆ ರೊಟ್ಟಿ ಅಂತ ಹಿಂಗಂತಾರೆ. ಆದಷ್ಟು ನಾನು ರೊಟ್ಟಿ ಊಟನ ಜಾಸ್ತಿ ಯೂಸ್ ಮಾಡ್ತೀವಿ, ಅಂದ್ರೆ ಮಾಡಿ ಅದನ್ನ ಊಟನ ಮಾಡ್ತೀವಿ ಎಲ್ಲರೂ. ಮನ್ಯಾಗ ಆದಷ್ಟು ಹೆಲ್ದಿ ಆದಂಥ ಈ ಥರ ಊಟನ ಎಲ್ಲರೂ ಮಾಡಿರಿ. ಹೊರಗಿನ ಊಟ ಅಂದ್ರೆ ಈ ಹೋಟೆಲ್ ಊಟ ಅನ್ನೋದು ಅವಾಯ್ಡ್ ಮಾಡಿರಿ. ಇವತ್ತಿನ ವ್ಲಾಗ್ ಹೆಂಗೈತೆ ಅಂತೇಳಿ ನೋಡೋಣ ನಡ್ರಿ.
ಮಳೆಗಾಲ ಬರಲಿ, ಚಳಿಗಾಲ ಬರಲಿ, ಬೇಸಿಗೆಗಾಲ ಬರಲಿ, ಮಧ್ಯಾಹ್ನ ಟೈಮಿಗೆ ನಮ್ಮ ಮನ್ಯಾಗ ಬೇಕ್ರಿ ಬಿಸಿ ಬಿಸಿ ರೊಟ್ಟಿ. ನೋಡ್ರಿ, ರೊಟ್ಟಿ ಬಡಿಯಾಕತ್ತಾನ ಈಗ. ರೊಟ್ಟಿ ಬಡಿಯಾಕತ್ತಾನ ರೀ. ಏನೇನು ಅಡಿಗೆ ಐತೆ ಅನ್ನೋದು ವ್ಲಾಗ್ನಾಗ ಹಾಕ್ತಾನು. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಅದೇ ರೀತಿ ನೀವು ಕೂಡ ಆದಷ್ಟು ಹೆಲ್ದಿಯಾದ ಊಟ ಮಾಡಿರಿ, ಮನ್ಯಾನ ಊಟ ಮಾಡಿರಿ. ಮನ್ಯಾನ ಊಟ ಮಾಡಿ ಹೆಂಗದ ನಾವು ಪೂರಿ ಉದ್ದೆ ಉದ್ದೆ. ನೀವು ಕೂಡ ಏನು ಮಾಡಿರಿ ಅಂದ್ರೆ ಆದಷ್ಟು ಮನ್ಯಾನ ಊಟ ಮಾಡಿರಿ, ಹೊರಗಿನ ಊಟ ಅವಾಯ್ಡ್ ಮಾಡಿರಿ. ಈಗ ರೊಟ್ಟಿ ಮಾಡ್ತಾನೆ ರೀ, ಇನ್ನು ಒಂದು 7-8 ರೊಟ್ಟಿ ಆಕಾವು. ಯಜಮಾನ್ರಿಗೆ ಹೆಚ್ಚಿಕೊಟ್ಟನು. ನಿಮ್ಗೆ ಏನೇನು ಅಡುಗೆ ಮಾಡೇನು ಮತ್ತು ಯಾವ್ಯಾವ ರೀತಿ ಪಲ್ಯ ಐತನು ಕೂಡ ವ್ಲಾಗ್ನಾಗ ತೋರಿಸ್ತಾನೆ ರೀ. ಯಾರ್ಯಾರ ಪಲ್ಯ ಪೂರ್ತಿ ರೆಸಿಪಿ ಬೇಕಂತಂದ್ರೆ ಕಾಮೆಂಟ್ ಮಾಡಿ ಹೇಳ್ರಿ, ಮತ್ತು ಮುಂದಿನ ವ್ಲಾಗ್ನಾಗ ಅಪ್ಲೋಡ್ ಮಾಡ್ತೇನೆ ರೀ. ಬಾಯ್ ರೀ ಎಲ್ಲರಿಗೂ. ರೊಟ್ಟಿ ಬಡಿತಾನೆ ರೀ ಈಗ, ಆಮೇಲೆ ಭೇಟಿಯಾಕನು.
ಫ್ರೆಂಡ್ಸ, ಇಲ್ಲಿ ನೋಡ್ರಿ, ಬೆಳಗ್ಗೆ ಎದ್ಗುಳಿನ ಗವರ್ಕಾಯಿ ಪಲ್ಯ ಮಾಡಿದ್ನಿ. ಗವರ್ಕಾಯಿ ಪಲ್ಯ ಅದನ್ನು ಈಗ ಮಧ್ಯಾಹ್ನ ಇನ್ನೊಂದು ಸ್ವಲ್ಪ ಬಿಸಿ ಮಾಡಿರತ್ತಂತೆ ಬಿಸಿ ಮಾಡತ್ತಿದ್ನಿ. ಅದೇ ರೀತಿ ಇಲ್ಲಿ ಮಾಡೇನು ಹರವಿ ಪಲ್ಯ. ಆನಂತರ ನಮ್ಮ ಇದ್ರಿಗೆ ಮನೆ ಅನ್ನೋರ ಒಬ್ರು ವೈನಿ ಪುಂಡಿ ಪಲ್ಯ ಕೊಟ್ಟಿದ್ದಾರೆ ರೀ. ನಾ ಎರಡು ಥರ ಮಾಡಿದ್ನಿ, ಅವ್ರೊಂದು ಥರ ಕೊಟ್ಟರು. ಆನಂತರ ನನಗೆ ಫೇವ್ರೇಟ್ ಏನಂತಂದ್ರೆ ಎಲ್ಲ ತರಕಾರಿಗಳನ್ನ ಹಾಕಿ ಒಂದು ಸ್ವಲ್ಪ ಮೊಸರು, ಶೇಂಗಾ ಪುಡಿ ಅಥವಾ ಹುರುಳಿ ಪುಡಿಯರ ಅಥವಾ ಪುಟಾಣಿ ಪುಡಿ ಹಾಕಿ ಒಂದು ಸ್ವಲ್ಪ ಉಪ್ಪು ಖಾರ ಹಾಕಿರ ಪಚಡಿ ರೆಡಿ ಆಕತಿ. ಪಚಡಿಯನ್ನು ಈಗಾಗಲೇ ಹಿಂದಿನ ಒಂದು ರೆಸಿಪಿ ಒಳಗೆ ಅದು ಶೇರ್ ಮಾಡೇನು. ನಿಮ್ಗೆ ಲಿಂಕ್ ಬೇಕಂದ್ರೆ ಕಾಮೆಂಟ್ ಮಾಡಿ ಹೇಳ್ರಿ, ತೋರಿಸ್ತೇನೆ. ಮತ್ತು ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತೆ ರೀ ರೆಸಿಪಿ ರೀ, ಟ್ರೈ ಮಾಡಿರಿ ನೀವು ಕೂಡ. ರೊಟ್ಟಿ ಒಳಗೆ ಮೂಲಂಗಿ, ಗಜ್ಜರಿ ಅಂತ ಅಂತ ಎಲ್ಲ ಕಡ್ಕೊಂಡು ತಿನ್ನಕತ್ರ ರೊಟ್ಟಿ ಒಂದು ತಿನ್ನುವಲ್ಲೇ ಎರಡು ತಿನ್ಬೇಕು ಅನ್ನೋಷ್ಟು ಫೀಲ್ ಆಗ್ತೈತಿ. ಮತ್ತು ನಾವು ಈ ಒಂದು ಜೋಳದ ಹಿಟ್ಟಿಗೆ ರೀ ಒಣಕೆ ಬೀಸುವಾಗ ಅಕ್ಕಿದು ಹಾಕಿ ಬೀಸ್ತಾರೆ ರೀ. ನೀವು ಹೋಟೆಲ್ದಾನ ಆ ರೊಟ್ಟಿ ನೋಡಿರಿ, ನಮ್ಮ ರೊಟ್ಟಿ ನೋಡಿರಿ. ಹೋಟೆಲ್ನಾನ ರೊಟ್ಟಿ ಬೆಳ್ಳಗೆ ಇದಾದಂಗೆ ಇರ್ತಾರೆ. ಇವು ಒಂದು ಮನೆ ಹಳದಿ ಕಲರ್ ಬೆಳ್ಳಗೆ ಅನ್ನಿಸ್ತಾವೆ, ಅವು ಫುಲ್ಲು ಬೆಳ್ಳಗೆ ಅನ್ನಿಸ್ತಾವೆ. ಅಂದ್ರೆ ಅಕ್ಕಿ ನೋಡಿರಿ ಈಗೇನು ಒಬ್ಬೊಬ್ಬರಿಗೆ 10-10 ಕೆಜಿ, 15-15 ಕೆಜಿ ಬರತೈತಿ. ಹಾಗಾಗಿ ಜೋಳದ ಹಿಟ್ಟೊಳಗೆ ಜಾಸ್ತಿ ಅಕ್ಕಿ ಹಾಕಿ ಬೀಸ್ತಾರೆ ಹೋಟೆಲ್ದಾಗ. ಅದಕ್ಕೆ ಆದಷ್ಟು ನೀವು ಏನು ಮಾಡಿರಿ, ಮನೆಯೊಳಗೆ ಅಕ್ಕಿಯನ್ನು ಬಳಸ್ಬೇಡ್ರಿ, ಹಂಗೆ ಡೈರೆಕ್ಟ ಜೋಳ ಹಿಟ್ಟು ಹಾಕಿ ಬಿಸ್ಕೊಂಬರ್ರಿ. ಮತ್ತು ರೊಟ್ಟಿ ಅಂತೂ ಅಗದಿ ಮಸ್ತಾಗಿ ಆಗ್ತಾವೆ. ಮತ್ತು ಹಿಟ್ಟು ಬೀಸುವಾಗ ಅಗದಿ ಸಣ್ಣಗೆ ಬೀಸಸ್ರಿ. ಊಟ ಬಿಸಿರೋ ರೊಟ್ಟೆ ಬಡಿಯಾಕ ಬರಂಗಿಲ್ಲ ರೀ. ಮೊನ್ನೆ ಒಮ್ಮೆ ಹಿಂಗಾಗಿತ್ತು ರೀ, ಬಡಿಯಾಕ ಬರಲಿಲ್ಲ ನನಗೆ, ಯಾಕಾರ ಬೀಸನ್ಪ ಅಷ್ಟು ಅನ್ನೋಂಗೆ ಅನಿಸ್ತೆ. ಈ ಸರಿ ನಾವು ಹೋಗಿ ಬೀಸ್ಕೊಂಬರತ್ತವಲ್ಲ ರೀ, ಹಾಗಾಗಿ ಏನಾಗತ್ತದಂದ್ರೆ ನಾ ನಿಂತು ಬಿಸ್ಕೊಂಬರ್ಗುಡ್ದ ಅದು ಪೂರ್ತಿ ಸಣ್ಣಗೆ ಬಿಸ್ಕೊಂಬಂದಿರ್ತಾವಲ್ಲ ರೀ, ರೊಟ್ಟಿ ಅಂತೂ ಅಗದಿ ಮಸ್ತಾಗಿ ತೆಳ್ಳಗಾಗಿ ಬರ್ತಾವೆ.
ಮಧ್ಯಾಹ್ನ ಊಟಕ್ಕೆ ನೋಡಿರಿ ರೊಟ್ಟಿ ಮಾಡತ್ತನು. ಯಜಮಾನ್ರು ಊಟಕ್ಕೆ ಟೈಮ್ ಬಂದಿದ್ದರು. ಈಗ ಏನು ಮಾಡ್ತಾನೆ ನಮ್ಮ ಅಜ್ಜಿ ನೋಡ್ರಿ, ಈಗ ನಮ್ಮ ಅಜ್ಜಿ ಪೇಷಂಟ್ ಅದಾಳಲ್ಲ ರೀ, ಆಕಿ ಎರಡು ರೊಟ್ಟಿ ತಿಂತಾಳೆ ನೋಡ್ರಿ. ಪೇಷಂಟ್ ಇದ್ದಾರು ಬರೀ ಗಂಜಿ ಅಂಬ್ಲಿ ಕುಡಿತಾರಲ್ಲ ರೀ, ಆಕಿಲ್ರಿ ರೊಟ್ಟಿ, ಆಕಿಗೂ ರೊಟ್ಟಿ ಇಷ್ಟ, ಎರಡು ರೊಟ್ಟಿ ತಿಂತಾಳು. ಅನ್ನ ಕಡಿಮೆ ಉಣ್ತಾಳೆ, ಅನ್ನ ಹೆಚ್ಚಿಗೆ ಉಣ್ಣಂಗಿಲ್ಲ, ರೊಟ್ಟಿ ಮಾತ್ರ ಬೇಕು ರೀ. ನಾವು ಇಡ್ಲಿ, ದೋಸೆ, ಚಪಾತಿ ಮಾಡಿದ ದಿವಸ ತಿನ್ನೋದಿಲ್ಲ ರೀ ಹೆಚ್ಚಿಗೆ, ಅಂದ್ರೆ ಒಂದೊಂದು ತಿಂತಾಳೆ. ರೊಟ್ಟಿ ಮಾಡಿದ ದಿವ್ಸ ಸೌಂಡ್ ಕೇಳಿಸ್ತತಲ್ಲ ರೀ, ಒಂದು ರೊಟ್ಟಿ ಹೆಚ್ಚಿಕೊಟ್ರೆ ಇನ್ನೊಂದು ರೊಟ್ಟಿ ತೊಗೊಂಬರೋಗು ಅಂತ ಹೇಳ್ತಾಳೆ ರೀ ಆಕಿ ಕೆಲಸದ ಹುಡುಗಿಗೆ. ಅದೇ ರೀತಿ ಈಗ ನೋಡಿರಿ ರೊಟ್ಟಿ ಮಾಡಾತನು. ಆನಂತರ ನಿಮಗೂ ಕೂಡ ಆದಷ್ಟು ಮನೆಯೊಳಗೆ ಈ ಥರ ರೊಟ್ಟಿಯನ್ನು ಬಡ್ಕೊಂಡು ತಿನ್ನಿರಿ. ಮತ್ತು ರೊಟ್ಟಿ ಪೂರ್ತಿ ರೆಸಿಪಿ ಬೇಕಂದ್ರೆ ಕಾಮೆಂಟ್ ಮಾಡಿ ಹೇಳ್ರಿ, ಅದನ್ನು ಕೂಡ ಶೇರ್ ಮಾಡ್ತಾನು. ಮೊದಲು ರೀ ನನಗೂ ಜಾಸ್ತಿ ಮದುವೆ ಆಗೋಕ್ಕಿಂತ ಮುಂಚೆ ರೊಟ್ಟಿ ಬರ್ತಿರ್ಕಿಲ್ಲ ರೀ. ನನ್ನ ಹೆಂಡತಿ ಮತ್ತು ನಮ್ಮ ಅವರು ಹೆಚ್ಚು ಮಾಡ್ತಿದ್ರು. ನನಗೆ ರೊಟ್ಟಿ ಬಗ್ಗೆ ಇಂಟ್ರೆಸ್ಟ್ ಇರಾಕಿಲ್ಲ, ಚಪಾತಿ ಇಷ್ಟ ತಿಂತೀನಿ ಅಂದ್ರೆ ಮಾಡೋಕ್ಕೂ ಇಷ್ಟ, ತಿನ್ನೋಕ್ಕೂ ಇಷ್ಟ ಚಪಾತಿ ಅನಿಸ್ತಿತ್ತು. ಆದರೆ ಈಗ ಏನು ಅನ್ಸತ್ತಂದ್ರೆ ಚಪಾತಿಕ್ಕಿಂತ ಲಟ್ಟಸ ಹಿಟ್ಟನ್ನ ಅದನ್ನು ಮಾಡೋ ಎಲ್ಲಿ ಬೇಕು, ಪಟ ಪಟ ರೊಟ್ಟಿ ಮಾಡೋದು ಚಲೋ ಅಪ್ಪ ಅನ್ನೋದು ಅನ್ಸತೈತಿ. ಮತ್ತು ಇಲ್ಲಿ ನೋಡಿರಿ ಎಲ್ಲ ರೀತಿಯ ಪಲ್ಯಗಳನ್ನು ರೆಡಿ ಮಾಡಿ ಇಟ್ಕೊಂಡು ಮಧ್ಯಾಹ್ನ ಪಟ ಪಟ ರೊಟ್ಟಿಯನ್ನು ತಟ್ಟತೇವಿ. ಹರವಿ ಪಲ್ಯ, ಆನಂತರ ಹೊಳ್ಳಿ ಪಚಡಿ ಅವನ್ನೆಲ್ಲ ಮಾಡಕತ್ಗಳು ಏನು ಅನ್ಸತ್ತಂದ್ರೆ ನೀವು ರೊಟ್ಟಿ ತಿನ್ನಲಿಲ್ಲಾರು ಕೂಡ ಏನು ಮಾಡ್ಬೇಕಂದ್ರೆ ತಿನ್ಬೇಕು ಅನ್ನೋ ಅಷ್ಟು ಇಷ್ಟ ಅನಿಸ್ತತಿ. ನನ್ನ ಮಗಳು ಕೂಡ ಏನು ಮಾಡ್ಯಾಳ ಅಂದ್ರೆ ಅರ್ಧ ರೊಟ್ಟಿ ರೀ, ಮುಟ್ಟು ಪುಂಡಿ ಪಲ್ಯ ಇರ್ತಲ್ಲ ರೀ, ಪುಂಡಿ ಪಲ್ಯ ಸುತ್ತಿ ಹಿಂಗೆ ಏನು ನಾವು ಜಾಮದು ಹಚ್ಚಿ ಬ್ರೆಡ್ ಸುತ್ತಿ ಕೊಡ್ತೇವಲ್ಲ ರೀ, ಹಂಗೆ ಆಕೆಗೆ ರೊಟ್ಟಿ ಒಳಗೆ ಪುಂಡಿ ಪಲ್ಯ ಹಚ್ಚಿ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಸುತ್ತಿಸ್ಕೊಟ್ನಿ. ಕಡ್ಕೊಂಡು ಕಡ್ಕೊಂಡು ಒಂದು ಅರ್ಧ ರೊಟ್ಟಿ ಇಟ್ಟು ತಿಂದ್ಲು ನೋಡಿರಿ. ಹಂಗೆ ಹುಡುಗರು ಕೂಡ ನೀವು ಮನ್ಯಾನ ಹೆಲ್ದಿ ಊಟನ ತಿನ್ಸಕ್ಕೆ ಟ್ರೈ ಮಾಡಿರಿ. ಮತ್ತು ನಾವು ಮುಂದಿನ ವ್ಲಾಗ್ನಾಗ ಭೇಟಿ ಆಕೋರಿ. ಅದೇ ರೀತಿ ಯಾವುದೇ ಒಂದು ರೆಸಿಪಿಯನ್ನು ಫುಲ್ ವಿಡಿಯೋ ಬೇಕಂತಂದ್ರೆ ಕಾಮೆಂಟ್ ಮಾಡಿ ಕೇಳಿರಿ, ಹಾಕ್ತೀವಿ. ಅದು ಏನಲ್ರಿ, ಹೆಣ್ಮಕ್ಳಿಗೆ ಅಡುಗೆ ಬಂತಂತಂದ್ರೆ ಯಾರ ಮುಂದೆ ನಾವು ಸೋಲು ಅಂತ ಇದು ಬರೋದಿಲ್ಲ ರೀ. ಅಕಸ್ಮಾತ್ ಅಡುಗೆ ಬರಲಿಲ್ಲ ಅಂದ್ರೆ ನೋಡಿರಿ, ಅತ್ತೆ ಹೆಸ್ರಿಡ್ತಾಳೆ, ಮಾವ ಹೆಸ್ರಿಡ್ತಾನೆ, ಗಂಡು ಹೆಸ್ರಿಡ್ತಾನೆ. ಆದ್ರೆ ಹೆಣ್ಮಕ್ಳಿಗೆ ರೊಟ್ಟಿ ಅಡುಗೆ ಹಿಂಗೆ ಈ ಥರ ಎಲ್ಲ ಹಬ್ಬದ ಅಡುಗೆ ಆಯ್ತು, ಪ್ರತಿಯೊಂದು ಅಡುಗೆಯೂ ಬರಾಕತ್ತಂದ್ರೆ ಯಾರಿಗೆ ಅಂಜು ಇದು ಇಲ್ಲರಿ. ನಮಗಂತೂ ಅಡುಗೆ ಮಾಡೋದು ಇಷ್ಟ ನೋಡಿರಿ. ಅದ್ರಾಗನ ಅಡುಗೆ ಮಾಡಿ ತಿಂದು ಹಿಂಗಾಗ್ಬಿಟ್ಟವು. ಈಗ ಯಜಮಾನ್ರಿಗೆ ಏನು ಮಾಡ್ತಾನಂದ್ರೆ ನಾನು ಒಂದೆರಡು ಮಾಡಿಟ್ಟು ಬಡ ಬಡ ಹಚ್ಕೊಡ್ತಾನು. ಬಿಸಿ ಇದ್ದಾಗ ನೋಡ್ರಿ ಆದಷ್ಟು ನಾನು ನಮ್ಮ ಅಜ್ಜಿ ಕೂಡ ಏನು ಮಾಡ್ತಾನೆ, ಪೇಷಂಟ್ ಇದ್ದರೂ ಕೂಡ ಬಿಸಿ ಇದ್ದಾಗನ ಎಲ್ಲ ಊಟ ಹಚ್ಕೊಡ್ತಾನು. ಅದೇನು ಅನ್ಸುತ್ತಂದ್ರೆ ಬಿಸಿ ಇದ್ದಾಗ ನೋಡಿ ಯಾವುದೋ ಊಟ ಹೆಚ್ಚು ತಿನ್ನಕ್ಕೆ ಇಷ್ಟ ಆಕತಿ, ಆರಿದ ಮ್ಯಾಗ ತಿನ್ನಕ್ಕೆ ಇಷ್ಟ ಆಗೋದಿಲ್ಲ ರೀ. ಈ ಅಜ್ಜಿ ಅಕ್ಕನೂ ಇದ್ಲಲ್ಲ ರೀ, ಆಕಿಗೂ ನನ್ನ ಅಂದ್ರೆ ನಮ್ಮ ಅಡುಗೆ ನಮ್ಮ ಊಟನ ಜಾಸ್ತಿ ಲೈಕ್ ಅನಿಸುತ್ತೆ. ಯಾಕಂದ್ರೆ ಬಿಸಿ ಬಿಸಿದು ಹಚ್ಕೊಟ್ರೆ ನನಗಾದರೂ ಬಿಸಿ ರೊಟ್ಟಿನ ತಿನ್ನಕತ್ರ ಒಂದು ಬಿಟ್ಟು ಎರಡು ರೊಟ್ಟಿ ತಿಂತಾವೆ ರೀ. ಅದನ್ನು ಆರಿದ ರೊಟ್ಟಿ ತಿನ್ನಂದ್ರೆ ಒಂದೇ ತಿನ್ನಕ್ಕೆ ಇಷ್ಟಪಡ್ತಾನೆ. ಮತ್ತು ಡಯಟ್ ಸಂಬಂಧಂತೂ ಒಂದೇ ರೊಟ್ಟಿ ತಿಂದಿರ್ತೇವೆ ರೀ. ಅದ್ರಾಗ ನಾವು ಹರ್ಯಾಗಿನ ಉಪ್ಪಿಟ್ಟು ಆತು ಅಥವಾ ಆಂಬ್ಲಿ ಅಂಥದ್ದು ಏನಾರು ಕುಡ್ಕೊಂತ ಇರ್ತೇವೆ ರೀ. ಮತ್ತು ನನ್ಗೆ ಏನಂತಂದ್ರೆ ಆದಷ್ಟು ಎಲ್ಲರೂ ನಾವು ಡಯಟ್ ಮಾಡೋರ್ದು ಏನು ಮಾಡ್ತೇವೆ ಅಂದ್ರೆ ರೊಟ್ಟಿ ಜಾಸ್ತಿ ತಿಂತೇವೆ ರೀ. ಆದ್ರೆ ಅವ್ರು ಏನು ಹೇಳ್ತಾರಂದ್ರೆ ರೊಟ್ಟಿ ಒಂದು ಪ್ರಮಾಣದಾಗಿದ್ರೆ ಅದ್ರ ಪಲ್ಯ ಡಬಲ್ ಇರ್ಬೇಕಂತ್ರಿ. ನೋಡಿರಿ, ನಾ ಎಲ್ಲ ಪಲ್ಯಗಳನ್ನ ಜಾಸ್ತಿ ಹಚ್ಚೇನೆ. ಯಾಕಂತಂದ್ರೆ ರೊಟ್ಟಿ ಜಾಸ್ತಿ, ರೊಟ್ಟಿನ ಇದಂದ್ರೆ ಕಾರ್ಬೋಹೈಡ್ರೇಟ್ಸ್ಗಿಂತ ಎಲ್ಲ ಹಸಿರು ತರಕಾರಿಗಳು ಎಲ್ಲ ಹೋಗಲಿ ಅನ್ನೋ ಸಂಬಂಧ ಅದನ್ನು ಜಾಸ್ತಿ ಹಚ್ಚಿರ್ತಾನೆ. ನಮ್ಮ ಯಜಮಾನ್ರು ಏನು ಇಷ್ಟು ಪಲ್ಯ ಹಚ್ಚಿದಿಲ್ಲ ಅಂತ ಅನ್ನತ್ತಿರು. ರೊಟ್ಟಿಕ್ಕಿಂತ ಇದನ್ನು ಜಾಸ್ತಿ ತಿನ್ನಿರಿ ನೀವು ಅಂತ ಅನ್ನತ್ತೀನಿ ರೀ. ಆದಷ್ಟು ನಮ್ಮ ಅಂತಂದ್ರೆ ನಾನು ಎಗ್ಗ ಪನ್ನೀರನ್ನು ಯೂಸ್ ಮಾಡ್ಬೇಕಂತ ಹೇಳ್ರಿ. ಆದ್ರೆ ಎಗ್ ಯಾಕೋ ತಿನ್ನಾಕ ಇದು ಅನ್ನಿಸ್ವಾತ್ರಿ. ಒಂದು ನಮೂನಿ ಮೊದಲಿಂದ ತಿಂದು ರೂಢ ಇಲ್ಲಲ್ಲ, ಹಂಗೆ ಇಟ್ಕೊಂಡು ಕುಂತಾನೆ ನೋಡ್ರಿ. ಇನ್ನೂ ಒಂದು ಎರಡು ಮೂರು ಎಗ್ ಅದಾವು. ಪನ್ನೀರನ್ನು ತರಿಸಿ ಪನ್ನೀರ್ ಅಥವಾ ಎಗ್ಗನ್ನು ನಮ್ಮ ದಿನ ಇದ್ರೊಳಗೆ ಅಂದ್ರೆ ದಿನದ ಒಂದು ಅಡುಗೆ ಒಳಗೆ ಯೂಸ್ ಮಾಡ್ಬೇಕಂತೇಳಿ. ನೋಡಿರಿ, ಇವತ್ತಿನ ಊಟ ಇಷ್ಟೈತಿ. ಲೈಕ್ ಆದ್ರೆ ಲೈಕ್ ಅಂತ ಕಾಮೆಂಟ್ ಮಾಡಿರಿ. ಮತ್ತು ಅದೇ ರೀತಿ ಡಿಸ್ಲೈಕ್ ಆದ್ರೆ ಕೆಳಗೆ ಡಿಸ್ಲೈಕ್ ಅಂತ ಹೇಳ್ತ್ರಿ. ಮತ್ತು ಏನು ಇಷ್ಟ ಆಗಲಿಲ್ಲ ಅಂದ್ರೆ ಸುಮ್ಮನೆ ಹಂಗೆ ಬಿಡ್ರಿ, ವಿಡಿಯೋ ಆಟ ನೋಡಿರಿ. ಇಷ್ಟ ಆತಂದ್ರೆ ಶೇರ್ ಮಾಡಿರಿ. ನಮಸ್ಕಾರ ರೀ. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿ ಆಕೋನು. ನಿಮ್ಮ ಫ್ಯಾಮ್ಲಿ ಮೆಂಬರ್ಸ್ಗೆ ಈ ಊಟ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊತನು. ಆದಷ್ಟು ಎಲ್ಲರೂ ಈ ಥರ ಹೆಲ್ದಿ ಆದಂಥ ಊಟನ ಮಾಡಿರಿ. ನಮಗೆ ನೋಡಿರಿ, ನಮ್ಮ ದಿನ ಇರುವಂಥ ಊಟ ಇರಿದ. ಅದ್ರೊಳಗೆ ನಾ ಎಣ್ಣೆ ಹಾಕೇನಿ ನೋಡಿರಿ. ಎಣ್ಣೆ, ಖಾರ, ಉಪ್ಪು ಇಷ್ಟೆಲ್ಲ ಅಡಿಗೆ ಇತ್ತಂದ್ರೆ ಅಗದಿ ಮಸ್ತ್ ಇರ್ತೈತಿ. ಬಾಯ್ ರೀ, ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿ ಆಕೋನು. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ರೀ.